ಖಾತಾಗಳು ಯಾವ್ಯಾವ ರೆಡಿಯಾಗಿದ್ದಾವೆ ಅಂತ ಅಂದ್ಬಿಟ್ಟು ಪೂರ್ತಿ ರೆಡಿ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಸಿಕ್ಕಿದ್ರಲ್ಲ, ಅಲ್ಲೊಬ್ರು ನನಗೆ ಅಗ್ರಹಾರಪಾಳ್ಯದಲ್ಲಿ ಒಬ್ರು ಸಿಕ್ಕಿದ್ರು. ಅವರು ನನ್ನ ವೀಡಿಯೋ ನೋಡ್ಬಿಟ್ಟು, ನನ್ನ ವೀಡಿಯೋ ನೋಡೋರೇನೆ ಅವರು ಕರ್ಕೊಂಡೋಗಿ ಪಾಪ ಮನೆಗೆ ಕರ್ಕೊಂಡೋಗಿ ಜ್ಯೂಸ್ ಎಲ್ಲ ಕೊಟ್ಟು ಇದು ಮಾಡಿದ್ರು. ಹಾಗಾಗಿ ಅವ್ರ ಹತ್ರ ಸ್ವಲ್ಪ ವಿಚಾರಗಳು ಗೊತ್ತಾಯಿತು. ಏನು ಅಂತಂದರೆ ಅವರು ಈ ಖಾತಾಗಳ ಬಗ್ಗೆ ಕೇಳಿದ್ದಕ್ಕೆ ಅವರಂದ್ರು ಈ ಖಾತಾಗಳು ಆಲ್ರೆಡಿ ರೆಡಿಯಾಗಿದೆ, ಫಸ್ಟು ಕೊಡಲ್ಲ ಅಂತ ಅಂತಿದ್ರಂತೆ. ಯಾಕೆ ಕೊಡಲ್ಲ ಅಂತ ಅಂದ್ಬಿಟ್ಟು ಇವರು ಹೋಗಿ ಪ್ರಶ್ನೆ ಮಾಡಿದ್ದಾರೆ, ಇದು ಮಾಡಿದ್ದಾರೆ ರಾಜೀವ್ ಗಾಂಧಿ ನಿಗಮದಲ್ಲಿ. ಪ್ರಶ್ನೆ ಮಾಡಿದಾಗ ಆವಾಗ ಏನಾಗಿದ್ದಾರೆ ಅಂತಂದರೆ ಸ್ವಲ್ಪ ಇದಾಗಿ ಪುಷ್ ಮಾಡಿದ್ದಾರೆ. ಈ ಖಾತಾಗಳು ಯಾವ್ಯಾವ ಪೆಂಡಿಂಗ್ ಇತ್ತೋ ಅವೆಲ್ಲನೂ ಕೂಡ ಪುಷ್ ಮಾಡಿದ್ದಾರೆ. ಯಾಕೆಂದರೆ ಅದು ಮನೆಗಳನ್ನ ಕಟ್ಟಿರೋದು ಗೌರ್ಮೆಂಟ್ ಲ್ಯಾಂಡಲ್ಲಿ, 100% ಅವರು ಈ ಖಾತಾ ಕೊಡಲೇಬೇಕು. ಯಾಕಂದರೆ ಬೇರೆ ಪ್ರಾಪರ್ಟಿಗಳಾದರೆ ಯಾವುದೋ ಜನದ್ದು ಇರ್ತದೆ, ಅವ್ರದ್ದು ಹತ್ರ ಡಾಕ್ಯುಮೆಂಟ್ಸ್ ಇಸ್ಕೋಬೇಕು, ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ಅವೆಲ್ಲ ಸತ್ಯನೋ ಅಥವಾ ಫೇಕೋ ಅನ್ನೋದನ್ನು ಪರಿಶೀಲನೆ ಮಾಡಿ ಇವರು ಈ ಖಾತಾಗಳನ್ನ ರೆಡಿ ಮಾಡಬೇಕು. ಬಟ್ ಇದು ಫಸ್ಟೇ ಗೌರ್ಮೆಂಟ್ ಲ್ಯಾಂಡ್ ಇದು, ಆ ಮನೆಗಳು ಏನು ಕಟ್ಟಿದ್ದಾರೆ ಅದೆಲ್ಲ ಗೌರ್ಮೆಂಟ್ ಲ್ಯಾಂಡೇನೆ. ಅಂಥದ್ರಲ್ಲಿ ಯಾಕೆ ಕೊಡಕ್ಕೆ ಬರಲ್ಲ ಈ ಖಾತಾನ ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ವಾಯ್ಸ್ ರೈಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಖಾತಾಗಳು ಆಲ್ರೆಡಿ ಈಗ ರೆಡಿಯಾಗಿದ್ದಾವೆ. ಯಾರ್ಯಾರ್ದು ರಿಜಿಸ್ಟ್ರೇಷನ್ ಆಗಿದೆಯೋ ಅವರು ಆರಾಮಾಗಿ ಈಗ ಈ ಖಾತಾಗಳನ್ನ ತಗೋಬೋದು. ಆ ಈ ಖಾತಾಗಳು ನೀವು ನೋಡಬೇಕು ಅಂತಂದ್ರೆ ಬೇಕಾದ್ರೆ ಈ ಖಾತಾಗಳದ್ದು ಡೀಟೇಲ್ ಬೇಕು ಅಂದ್ರೆ ಈ ಖಾತಾ ಅಂದ್ಬಿಟ್ಟು ಒಂದು ವೆಬ್ಸೈಟ್ ಬರುತ್ತೆ. ಈ ಖಾತಾ ಅಂದ್ಬಿಟ್ಟು ವೆಬ್ಸೈಟು ಇದೆ, ಇಲ್ಲ ಈ ಖಾತಾ ಅಂದ್ಬಿಟ್ಟು ಆ್ಯಪು ಇದೆ. ಆ ಆ್ಯಪ್ ಇದೆ, ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಾಂದ್ರೆ ಡೈರೆಕ್ಟಾಗಿ ನಿಮಗೆ ಲಿಂಕ್ ಬೇಕು ಅಂದರೆ ಗೂಗಲಲ್ಲಿ ಲಿಂಕ್ ಓಪನ್ ಆಗುತ್ತೆ, ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಆ್ಯಪಲ್ಲೇ ನೋಡಬೇಕು ಅಂತೇನಿಲ್ಲ. ಅದೊಂದು ನಂದು ಲಿಂಕು ಬೇಕಾದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್, ನನ್ನ ವೀಡಿಯೋ ಏನಿದೆ ಅದರಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡ್ತು ಅಂತಂದರೆ ಅದು ಡೈರೆಕ್ಟಾಗಿ ನಿಮ್ಮನ್ನ ಈ ಖಾತಾ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಕರ್ಕೊಂಡೋಗಿ ಅದು ನಿಮಗೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಯಾವ ಡಿಸ್ಟಿಕ್ ಬೇಕೋ ಅದು ಹೊಡೆದ್ರೆ ಅಲ್ಲಿ ಪ್ರತಿಯೊಂದು ಊರ್ದು ಕೂಡ ಈ ಖಾತಾಗಳು ಎಲ್ಲ ಪ್ರತಿಯೊಂದು ಕೂಡ ತೋರಿಸುತ್ತೆ. ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಹಾಗಾಗಿ ಇದೊಂದು ವಿಡಿಯೋದಲ್ಲಿ ಈ ಖಾತಾ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಯಾಕಂದ್ರೆ ಅವ್ರು ಫಸ್ಟೇ ಹೇಳಿದ್ರು ಈ ಖಾತಾ ಕೊಡ್ತಾ ಇಲ್ಲ ಅದೊಂದು ವೀಡಿಯೋ ಮಾಡೋಕ್ಕೆ ಅಂತ. ಬಟ್ ನಾನು ವೀಡಿಯೋ ಮಾಡೋದ್ರೊಳಗಡೆ ಅವ್ರು ಈ ಖಾತಾಗಳೇ ರೆಡಿ ಆಗೋಗಿದ್ದಾವೆ, ಏನು ತೊಂದರೆ ಇಲ್ಲ. ಮತ್ತು ರೆಡಿ ಮಾಡೋದಲ್ಲ, ನಾನು ವೀಡಿಯೋ ಮಾಡೋಕ್ಕಿಂತ ಅವ್ರು ಅದನ್ನ ರೆಡಿ ಮಾಡೋದಲ್ಲ, ಅದು ಸ್ವಲ್ಪ ಇದು ಮಾಡೋಂಥ ವಿಚಾರ. ಹಾಗಾಗಿ ಈ ಖಾತಾಗಳು ರೆಡಿಯಾಗಿದೆ. ಅವ್ರಿಗೂ ಅಷ್ಟೇ, ಅವ್ರ ಮೇಡಮು ಕೂಡ ಅವರು ನೋಡ್ತಾರೆ ಈ ವಿಡಿಯೋನ. ನೀವು ಅಷ್ಟೇ ಮೇಡಮ್, ನೀವು ಕಾಲ್ ಮಾಡಿ ನನಗೆ ತಿಳಿಸಿದ್ರಿ, ಒಳ್ಳೆ ವಿಚಾರನೇ. ಬಟ್ ನಾನು ವೀಡಿಯೋ ಮಾಡೋದು ಲೇಟ್ ಆಯಿತು. ಬಟ್ ನೀವು ಏನು ಹೇಳಿದ್ರಿ ಈ ಖಾತಾ ರೆಡಿಯಾಗಿಲ್ಲ ಅಂತ, ಈಗ ಈ ಖಾತಾಗಳು ಎಲ್ರದ್ದು ರೆಡಿಯಾಗಿದ್ದಾವೆ. ನೀವು ಹೋಗಿ ಈ ಖಾತಾ ಬೇಕು ಅಂದ್ರೆ ತಗೋಬೋದು ಅಂತ ಹೇಳ್ಬೋದು. ಜೊತೆಗೆ ಇನ್ನೊಬ್ರು ಅಮರ್ನಾಥ್ ಅಂದ್ಬಿಟ್ಟು ಅವರು ಕಾಲ್ ಮಾಡ್ತಾ ಇದು ಕಾಮೆಂಟ್ ಮಾಡ್ತಾನೇ ಇದ್ದಾರೆ. ಏನಂತಂದರೆ ಮುದ್ದೇನಹಳ್ಳಿದು ಏನಾಯ್ತು ಸರ್, ಮುದ್ದೇನಹಳ್ಳಿದು ಏನಾಯ್ತು ಸರ್ ಅಂತ. ಮುದ್ದೇನಹಳ್ಳಿನಲ್ಲಿ ಕೆಲಸ ನಡೀತಾ ಇಲ್ಲ. ನಾನು ಸುಮಾರು ವೀಡಿಯೋದಲ್ಲಿ ಅವ್ರಿಗೆ ಹೇಳಿದ್ದೀನಿ, ಆದರೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮುದ್ದೇನಹಳ್ಳಿನಲ್ಲಿ ಆಗ್ಬೋದು. ಈಗ ನಾನು ಅಗ್ರಹಾರಪಾಳ್ಯದಲ್ಲಿ ನಾನೇ ಹಾಕಿದ್ದೀನಿ, ನನಗೆ ಹಾಕಿದ್ದೀನಿ. ಅಗ್ರಹಾರಪಾಳ್ಯದ ಸರ್ವೆ ನಂಬರ್ 30 ಮಾತ್ರ ಕಂಪ್ಲೀಟ್ ಆಗಿರೋದು, ಕೊಟ್ಟಿರೋದು. ಸರ್ವೆ ನಂಬರ್ 29ರದ್ದು ಆಲ್ರೆಡಿ ಕೆಲಸ ನಿಂತು ಒಂದು ವರ್ಷ ಆಗಿದೆ ಆಲ್ರೆಡಿ.